ಏಯ್, ಯಾವ ಬದ್ಮಾಸ್ ನನ್ನ ಮಗ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಹಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ.
ಶಬಾಷ್. ಹೌದಾ?
ಈ ರಾಮಾಚಾರಿ ಕೆಳಕೋಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ.
What a song, same rock star ಜೊತೆ ಹಾಡಿದಂಗೆ ಆತ್ ನೋಡ್ಲೆ. ಒಳ್ಳೆ ಫ್ಯೂಚರ್ ಇದೆಮ್ಮ. ಅದ್ರ ಸ್ವಲ್ಪ ಪ್ಯಾಂಟ್ ಡಗಳನ್ನ ಹಾಕೋ, ಕೂದ್ಲಾಟ ಕರಿವು ಮಾಡ್ಕೋ.
ಓಕೆ,
What A song.
ಹಾಂ,
ಏನ good girl, good girl.
thank you madam, thank you madam.
ದಿಂಗ ಬಿಟ್ಟತ್ತ ಅವ್ರು.
ಏನ್ ಮೇಡಮ್, ರೋಡಲ್ಲಿ ಹಾಯ್ತಾ ಹೊರಟಿದ್ದೀರಲ್ಲ, ಅನ್ಎಜುಕೇಟೆಡ್ ಬೂಟ್ಸ್.
ಹ್ಞೂ, ನಾ ಬೂಟ್ಸ ನಿಮ್ಮ ಮೌನಿ ಒಗಿಲಾರ ಕಾಲ್ಚನ್ ಇರ್ಬೇಕು.
ಯಾವ ಯಾವ ಹೊರಗೆ ಹಾಸವ?
ನೀ ಏನ್ ಜಾಡ್ಸ್ ಒಳಗೆ ಹಸ್ತಿ ಇಲ್ಲಿ?
ಓಯ್, ಅನ್ಸದ ಗಂಡಿಗೆ ಹೆಂಗ್ ಬೇಕಂಗ್ ಮಾತಾಡ್ತಾರಲ್ಲಿ. ನಿನ್ನ ಕಣ್ಣಾಗೇನು ಕಾಣ ಮಕ್ಕಳು ಪತ ಪತ ಸೆಗಣಿ ಹಾಕ್ಯಾವ್ರ.
ನಿನ್ನ ಕಣ್ಣಾಗ ಏನು ಆಡ್ ಗೊಂಜಾತಿಂದ ಅರ್ಧ ಮುರ್ಧ ಉಚ್ಕೊಂಡವನ ಯಾ ಗಂಡಲೇ ನೋಡಾಕ್ ಸೇಮ್ ನೀರಾಗ ನಿದ್ದುಗಳಿಗೆ ಗಂಡಸರು ರೇಪ್ ಮಾಡಾರ್ಗತ್ತೆ ಅದಿ ಮಗನ.
ಹೌದು,
ನಿನ್ನಂತ ಕಾಮುಕರು ಈ ಭೂಮಿ ಮೇಲೆ ಬದುಕೋದಕ್ಕೆ ನಾನ್ ಬಿಡೋದಿಲ್ಲ.
ನಾನು ಬಿಡುದು ಬಾರ.
ಬಾರ ಬಾರ. ಹಂಗ್ಯಾಕ್ಲೆ ಸಣ್ಣ ಹಚ್ಚಿದ ಮಂಗ್ಯಾನ ಗತೆ ಜೊತೆ ಆಡ್ಕೋತ?
ಏ, ಅವು ಸ್ಟೆಪ್ ಅವು
ಸರ್ ಎಲ್ಲ ನೋಡಿದ್ ನೆನಪು ನಿಮ್ಮನ್ನ ಸರ್, ಗೊತ್ತಾಯ್ತು.
ನೋಡಿರ್ಬೇಕು ನೀವು, ಭಾಳ ಕಡೆ ನೋಡ್ರಿ.
ಈ ಕಡೆ ಒಳ್ಳೆ <laughs> ಮೊದಲು ಬಸ್ ಸ್ಟ್ಯಾಂಡ್ ಪೈಕನಿಗೆ ನೀರು ಹಾಕೋರು.
ನಾ ಹ್ಞೂ ಎಲ್ಲಾರು ಬಿಟ್ಟು ಹೋಗಿರ್ತಾರೆ, ನಾನು ನೀರು ಉಕ್ಕು ತಡ್ಯಾಡ್ತೀನಿ ಅಲ್ಲಿ. ಯಪ್ಪ, ನಾ ಲೋ ಮರ, ನಾ ಲೋಗ
ಎಲ್ಲೋ ನೋಡಿನ್ ಸರ್ ನಿಮ್ನ, ಆದ್ರೆ ಒಂದ್ ಸ್ವಲ್ಪ ಪರ್ಕ್ ಕಾಣಕತ್ತೀರಿ ಇವತ್ತ.
ನೋಡ್ರಿ. ಈಗ ನೋಡಿ, ಈಗ ನೋಡಿ, ಕಾಯಂ 24 ತಾಸು.
ಬೆಂಗಳೂರಾಗ ಏನಾರ ಅಡ್ಯಾಡ್ತೀರ? ಹಾ, ಹಂಗಾದ್ರೆ ಅಲ್ಲೇ ನೋಡಿನ್ ಸರ್ ನಿಮ್.
ಏ ಅಲ್ಲೇ
ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ನಲ್ಲಿ ಕಟ್ಟಿ ಮೇಲೆ ಇಟ್ಕೊಂಡು ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕತ್ತಿದ್ರಲ್ಲ.
ಹ್ಞೂ ಎಲ್ಲಾರು ಬಿಟ್ಟು ಹೋಗಿರ್ತಾರ, ತೊಳೆದು ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರ್ಕೋತ ಹೋಕ್ಕಿ 50 ರೂಪಾಯಿ ಆಡತ್ತಂದು ಹೆಂಗ?
ಇನ್ನು ದೊಡ್ಡ ಲಾಭ ನಿಂದು. ಎಲ್ಲ ಊರ ಜಾತ್ರೆ ಚಾಲೂ ಅದು ದೀ ನಮಸ್ಕಾರ ಕಳೆದ್ ಬಿಟ್ಟು ಹೋಗಿರ್ತಾರೆ, ತೊಗೊಂಡ್ ಮಾರ್ಕೊಂಡ್ಬಿಡು.
ಹ್ಞೂ, ನಾಳಿಂದ ಬರ್ಬೇಕಾರೆ ಒಂದು ಕೃಷಿಯರ್ ತೊಗೊಂಡ್ಬಿಡ್ತೀನಿ ಮ್ಯಾಲೆ ಡೋಲಕ್ ಇಟ್ಕೊಂಡು.
ಟವರಸ್ ತೊಗೊಂಬ ಭಕ್ತರು ಭಾಳ ಅದಾರ.
ಹಾಂ ಯಪ್ಪ, ಪುಣ್ಯಾತ್ಮ ತಗ ನೋಡಿ ನೋಡು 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 ನನ್ನ ನೋಡು.
ಮಹಾಪ್ರಭು ನೀವೇ ನಿಲ್ಲಿ
ಹಾ, ನೀವೆಲ್ಲೂ ನಾವು ಅಲ್ಲೇ ಸಾರ್.
ಸರ್. ಇದನ್ನ ಯಾರು ಹಾಕೊಂಡ್ ಬಂದಿರಿ? ಕೂನ ಸಿಗಲ್ರಲ್ಲ.
ಇದು ನಮ್ಮ ಅವಂದಿದು.
ಯಾಕಲೇ ಹಾಕಿತ್ತಲ್ಲ ಕೂದ್ಲ ಹೋಗ್ಯಾವನ?
ನಮ್ಮ ಅಂತಂದಾಗ ಯಾರ ತಲೆ ಒಂದೊಂದು ಕೂದಲೇ ಇಲ್ಲಪ್ಪ.
ಅಯ್ಯೋ ಪಾಪ, ಮತ್ತೆ ಹಾಕಿದ್ ನೀ ಯಾಕೆ ಹಾಕೊಂಬಂದಿ?
ಅದೇನಾಗೈತೆ ಅಂದ್ರೆ ಇಬ್ರು ನಡಬ್ರಕ್ ಒಂದೈತಲ್ಲ, ನಾ ಎಲ್ಲರ ಹೊರಗೆ ಹೊಂಟ್ರೆ ನಮ್ಮ ಅವ್ವ ಹಾಕೊಂಡು ಅಡ್ಯಾಡ್ತಾಳ, ಹ್ಞೂ ನಾ ಮನ್ಯಾಗ ಕುಂತಿರ್ತೀನಿ. ನಾ ಹಂಗ ಮನೆ ಹೊರಗೆ ಅಡ್ಯಾಡಂಗೆ ಆಸೆ ಆದ್ರೆ ನಮ್ಮ ಅವ್ವ ಮನ್ಯಾಗ ಕುಂಡಿರ್ತಾಳ, ನಾ ಹಾಕೊಂಡು ಆಡ್ತೀನಿ.
ಎಂತ ಬಡತನ ಪರಿಸ್ಥಿತಿ ಪಾಪ.
ಭಾಳ ಇಲ್ಲಪ್ಪ, ಇಲ್ಲಪ್ಪಾಜಿ.
ನಿನ್ ತಲೆಯಾಗ ಕೂದ್ಲಿಲ್ಲ, ನಿಮ್ಮ ಅವ್ವನ ತಲೆಯಾಗೂ ಕೂದ್ಲಿಲ್ಲ ಅಂದ್ರೆ ನೀ ಬೋಳಿ ಮಗನ?
ಏನೋ ಬಟ್ ಬರ್ರಾಸ್ಕಲ್
ರುಕೋ ಜರ ಸಬರ್ ಕರೋ, ಸಿಟಿಗೆ ಯಾಕೆ ಬರಾಕತ್ತಿ?
ಎಂತ ಶಬ್ದ ಅಂದಿ ಗೊತ್ತಾ ನೀನು?
ಏನ್ ಅನ್ಬಾರ್ದಂದಿಲ್ಲ ಸುಮ್ಮರ್ಲೆ. ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ ನಿನಗೇನತ್ತಾರಪ್ಪ?
ಸುಂದರವಾದ ಬೋಳ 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 ಅಂತಾರ.
ನಿಮ್ಮ ಅವನ್ ತಲ್ಯಾಗ ಕೂದ್ಲಿಲ್ಲ ಆಕಿಗೆ ಏನತ್ತಾರಪ್ಪ?
ಸುಂದರವಾದ ಬೋಳಿ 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 ಅಂತಾರ.
ಅಂದ್ಮೇಲೆ ನೀ ಯಾರ ಮಗ?
ಬೋಳಿ ಮಗ ಅಪ್ಪ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಮಿಸ್ಟರ್ ಬೋಳಿ ಮಗ.
ಅಪ್ಪ, ಇಟ್ಟು ದಿವಸ ಏನೇನು ಹೆಸರು ಹೆಸರು ಕರಿತಿದ್ರು ನನಗೆ, ಅದು ಇಷ್ಟ ಆಗಿದ್ದಿಲ್ಲ ನನಗೆ. ಇದು ಚಂದ ತೊಡು ಬೋಳಿ ಮಗ.
ನಾಳೆ ಬಿಡದ್ ಬಿಟ್ಟ ಮುದಕ್ ಹೋಗಿ ಆಧಾರ್ ಕಾರ್ಡ್ನ್ಯಾಗ ತಿದ್ದುಪಡಿ ಮಾಡಿಸಪಟ್ಟಿ.
ಬೆಳಿಗ್ಗೆ ಜಳಕ ಮಾಡಿ ಕರ್ಪೂರ ಹಚ್ತಾನ, ಅಲ್ಲೇ ಹೋಗ್ಬಿಡ್ತನಪ್ಪಾಜಿ.
ಏನತ್ ಮಾಡಿಸ್ತಿ?
BM Kattappa ಅಂತ ಮಾಡಿಸ್ತಾನೆ,
ಇದೇನ್ಲೇ BM Kattappa?
ಬೋಳಿ ಮಗ ಕಟ್ಟಪ್ಪ. ಆದ್ರೆ ನನಗೆ ನಿನಗೆ ಇಬ್ಬರಿಗೆ ಗೊತ್ತಿರ್ಬೇಕು, ಮೂರನೇ ಯಾವ ಸ್ಟಿಂಗ್ ಕುಡಿಸಿ ಕೇಳಿದಂತಂದ್ರೆ ಅವ್ನ್ಗೆ ಹೇಳ್ಬೇಕು BM Kattappa ಅಂತಂದ್ರೆ ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಇವ್ರೇ ಅಂತಂದ್ರು.
ನೀ ಕಟ್ಟ ಪಿಲ್ಲಿನ ಕೊಡ್ಲಿ ಬಾಯ್ ಅನ್ಸಕ್ ಬಂದಾನ.
ಏ ಅಪ್ಪಾಜಿ, ನೀ ಬಂದು ಬಳತತ್ರಿ.
ಒಂದ್ ಅರ್ಧ ತಾಸು ಆತು.
ಓಹೋ, ರತನ್ ಪಕ್ಷಿ ನೋಡಿ ನೀನು.
ಈ ಹೊತ್ತಿನ ಕಣಕ ಬಿಡಿ ಬಿಟ್ರೆ ಏನೋ ಅಡ್ಡಾಡುದಿಲ್ಲ ಇಲ್ಲಿ.
ಪಾತ್ರೆಗಿತ್ತದು ಪಾತ್ರೆಗಿತ್ತದು.
ಎಂದ್ ಪಾತ್ರೆಗಿತ್ತಲೆ ಎಂದ್ ಪಾಯ್ಸಿ ಟವರ್ ಬಂದ ಎಲ್ಲ ಹಾಕಿ ಕೊಯ್ಕೋತ ಹೋಗ.
ಎಲ್ಲ ಬಿಡಿಸಿ ಹೇಳ್ಬೇಕಪ್ಪ ನಿನಗೆ ನಾನು.
ಬಿಡಿಸ್ಬೇಕು ಮತ್ತ.
ಹುಡುಗಕ್ಕಿ.
ಓ ಆಕೆ ಆ ಕೈ ಹಾಕಲ್ಲ ಹಿಂಗದ ಹಿಂಗದ. ಅಪ್ಪಾಜಿ ನಿನಗಾಕಿ ಒಳ್ಳೆ ಜೋಡಿ, ನಿಮ್ಮ ಮದ್ವೆ ನಾನು ಮುಂದೆ ನಿಂತು ಮಾಡ್ತೀನಿ ಅಲ್ಲಿ ಅನ್ಬೇಡ.
ಅಪ್ಪಾಜಿ ಮದುವೆ ಮಾಡುವಂತೆ ನುಗ್ಸು ಗಾಡಿ ಕೊಟ್ಬಿಡು.
ಏಕ?
ಆಕಿನ ಕುಂಡ್ರಿಸಿ ನಾ ಜಕ್ಕೊಂತ ಹೊಕ್ಕಿನ ಮುಂದೆ. ಯಾವ ಭಾಳ ಚಂದದಾಳಕಿ.
ಅಟ್ಟು ಚಂದದಾಳ,
ಕೈ ಕೈ ತೊಳೆದ ಮುಟ್ಬೇಕು ಆಕಿನ.
ಅಟ್ಟು ಹೊಲಸದಾಳನ,
ನಿನ್ನ ಕಾಲಿಗಾರ ಬೀಳ್ಳೆ, ನಾವು ಕೈ ತೊಳ್ಳಾರ್ದ ಮುಟ್ರೆ ನಮ್ಮ ಕೈಯನ್ನು ಹೊಲಸಾಕಿ ಹತ್ತೆ ಬಿಡುತ್ತ.
ಅಟ್ಟು ಸೂಕ್ಷ್ಮದಾಳ.
ಅಷ್ಟು ಬೆಳ್ಳಗದಾಳಕಿ.
ಮತ್ತ ಆಕಿನ್ ತಗೊಂಡ್ ನೀ ಮಾಡವ
ಏನು ಅಪ್ಪಾಜಿ ಏನಾಗೈತೆ ಅಂದ್ರೆ ನನ್ನ ಆಕಿ ಮದುವೆ ಹಾಕಿಲ್ಲ ಅಂತ ಹೇಳಪ್ಪ.
ನಿನ್ನ ಆಗಿ ಬಿಡೋಕಿಲ್ಲ ಮತ್ತ.
ಹಾಕಿದ್ನು ಅವ್ರ ಮಾವ ಅಡ್ಡಾಡಕತ್ತ. ನಾನು
ಅವ್ರ ಮಾವನ ಬಗ್ಗೆ ನೀ ಚಿಂತೆ ಮಾಡಬಾರ್ದು. ಹಂಗೆಲ್ಲ ಮಾವುಗಳು ರಗಡ್ ಮಂದಿ ಇರ್ತಾರ, ಅವ್ರನ್ನ ತಗೊಂಡ್ ನೀ ಮಾಡವ. ಆ ಹುಡುಗಿ ಒಂದ್ ಮನಸ್ಸೈತಿ ನಿನ್ ಮೇಲೆ, ಮುಗ್ದೋತು. ಒಟ್ಟ ಧೈರ್ಯದಿದ್ದ ಮುನ್ನುಗ್ಗು, ನಾ ನಿನ್ನ ಹಿಂದಿರ್ತೀನಿ.
ಭಾಳ ಹಿಂದಿರ್ಬೇಡ, ಸ್ವಲ್ಪ ಮಗ್ಳು ಬರುತ್ತ ಬಾ. ಏನು ಭಾಳ ಮುಂದಿರ್ಬೇಡ.
ನೀ ಬಿಟ್ರೆ ಅಲ್ಲಿಗೆ ಹೋಗಿಲ್ಲ. ನಾ ಹೇಳಿದ್ದು ನೀನ್ ಪುಷ್ ಮಾಡಕ್ಕಿರ್ತೀನಿ ಅಂತ.
ಓ ಓಹೋ, ನನಗೆ ಸಪೋರ್ಟ್ ಮಾಡ್ಲಿಕ್ಕೆ ಆಯ್ತಪ್ಪಾಜಿ. ಇಷ್ಟು ದಿವಸ ಈ ಊರಲ್ಲಿ ನಮ್ಮ ಮೌನ್ ಬಿಟ್ಟರೆ ನಂಗೆ ಯಾರೂ ಇದ್ದಿಲ್ಲ. ಇನ್ಮೇಲೆ ನೀ ಬಂದೆಲ್ಲ ಈ ಊರನ್ನ ಕೆಡಿಸಿ ಹಾಳು ಮಾಡಿಬಿಡೋಣ ಬಾಪಾಜಿ. ಇನ್ಮೇಲೆ ಈ ಊರಲ್ಲಿ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ. ಇನ್ಮೇಲೆ ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
50-50 ಒಗ್ಗಟ್ಟಿರ್ಲಿ. ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ, ನಾನು ಪ್ರೇಮಜೀವಿ,
ಸ್ನೇಹಕ್ಕೆ ಸ್ನೇಹ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಅಡುಬಾರು ಸ್ನೇಹಜೀವಿ,
ಹೇ ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮಜೀವಿ, ಅಡುಬಾರು ಸ್ನೇಹಜೀವಿ,
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ಪ್ರೀತಿ ಜಿಂದಾಬಾದ್.
ಅಪ್ಪಾಜಿ ಇಷ್ಟು ನಂಗೆ ಸಪೋರ್ಟ್ ನಿಂತು ಹೇಳ್ಬಿಡ್ತೀನಿ.
ಅಪ್ಪಾಜಿ ಸಾಕು, ನಿನ್ನ ಮದ್ವೆ ವಿಷಯ ನನಗೆ ಬಿಟ್ಬಿಡು. ಅವ್ರ ಮಾವನ ಕಚ ಕಚ ಕಡದಾರ ಯಾಕೋ ಅಲ್ಲಕ್ ನಿನ್ ಮದ್ವೆ ಮಾಡ್ತಾನ ದೋಸ್ತ.
ಬ್ಯಾಡ ದೋಸ್ತ, ಕಡಿ ಪಡಿ ಹಾಕೋಬೇಡ, ರಕ್ತ ನೋಡ್ರಿ ಚಕ್ರ ಬಂದು ಬಿದ್ದು ಬಿಡ್ತೀನಿ ನಾನು.
ಯಾಕ ಮತ್ತಿನ್ನೇನಾರ ಮಾಡ್ಲಿ ಹೆಂಗ?
ಬರ್ರಿ ಅಂದಿಸ್ಬೇಕ ಅವನ, ಹಡ್ರ ಹುಡ್ರ ಅನ್ಬೇಕ ಅವನ.
ನಾ ಏನ್ ದಾರ್ಯ ಮಕ್ಕೊಂಡು ನಾಯಿ ಕುನ್ನಿ ಅಲ್ಲಿ ಹಡ್ರ ಹುಡ್ರ ಅನ್ನಕ ನಾ ಒಟ್ಟು ಅಂಜಸ್ತಂತ ತಗೋಣ ಅಂದಂಗಾಕಿ ಹುಡುಗಿ ಯಾವ ಊರ ಅನ್ನಕಾಕಿ ನೋಡಕ್ ಹೆಂಗದಳ?
ನೀ ಹೆಂಗ ಅಂದಿಸ್ತಿ? ಸಾಕು ಬಿಡು. ಇದ ಊರಾಕೆ ಆಕಿ, 8ನೇ ವಾರ್ಡ್ನಾಕೆ ಆಕಿ.
ನಮ್ಮೂರಕ್ಕೆ ನಮ್ಮ ಓಣಿನ ಅದು.
ಹಂಗಾರೆ ಏನೋ ಕೊಟ್ರು ಒಗಿತಿ.
ನಾನಾರ ಬೆಳಕಿಂಡ ಜಿಗಿದು ಬಿಡ್ತೀನಿ.
ದೋಸ್ತ ಸಣ್ಣ ಕಣ್ಣು ದಪ್ಪನ ಮೂಗು, ಗಂಡಸರ ಹಾಡೆಲ್ಲ ಮೊದಲ ಹಾಡಿಬಿಡ್ತಾಳ. ಲಾಸ್ಟ್ನೇ ಮಾತ್ರ ಫಸ್ಟಿಗೆ ಮಾತಾಡಿ ಹೋಗ್ಬಿಡ್ತಾಳ. ನೀವು ಹೊಯ್ಕೋತೋರಿ ಅಂತಂದು.
ಅವ್ರ ಅಪ್ಪ ಕಣ್ಣು ಕಾಣಂಗಿಲ್ಲನಪ್ಪಾಜಿ.
ಜಗತ್ತಿನಾಗ ಕೆಟ್ಟ ಕೂಡದ್ರ ಬದ್ಮಾಸ್ ಒಬ್ಬ.
ಹಾ, ಇದು ಬಸ್ ನಮ್ಮ ಡಿಪೋ ಕಡೆನ ಹೊಳ್ಳೈತಿದ್ದು. ನನಗೂ ಯಾರೋ ಕಾಂಪಿಟೇಟರ್ ಇಲ್ಲ, ಅವಿರೋಧ ಆಯ್ಕೆಯಾಗಿ ಹಾರಿಸಿ ಬರ್ಬೇಕಂತ ನಾ ಮಾಡಿದ್ದೆ. ನಾ ಕುಕ್ಕರ್ ನಿಂತ್ರಿ ಮಗ ಮಿಕ್ಸರ್ ನಿಂತ ನೀವ. ಬಾ, ನನ್ನ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್ ನೀವು ನನ್ನ ಬಗ್ಗೆ ತಪ್ಪ ತಿಳ್ಕೊಂಡಿದ್ದೀರ. ನಾ ಯಾವ ಎಲೆಕ್ಷನ್ ನಿಂತಿಲ್ಲ ಸರ್.
ನನ್ನ ಕರ್ಮಕ್ಕೆ ನನ್ನ ವಾಡಿಗೆ ನಿಂತು ಮಂಗ್ಯಾನ ಮಗ ನೀನ ಟಕಳೆ.
ಅಪ್ಪ, what you mean by that?
ಇಲ್ಲ, ನಿಮ್ಮವನು ಒಣಗಿದ ಗೊಂಜಾಳ ದಂಟು ಲೇ. ಅವ್ರ ಸ್ವಾದ್ರಮ ಬೇರೆ ಯಾರು ಅಲ್ಲ, ನಾನ ಆಕೆ ನನ್ನ ಸೊಸಿ. ಬಾ ಕಡಿ ಬಾ ಮಗನ, ಕಡಿ ಬಾ.
Sorry sorry sir. <laughs> ಇಷ್ಟು ದಿವಸ ನೀವು ಮಾಡ್ಲಾರ್ದು ಬರೇ ಬಂದು ನೋಡಿದ ನೋಟದಲ್ಲಿ ಮಾಡಿದ್ದೀನಿ ನಾನು.
ಏನ್ ಮಾಡಿ ಅಂತದ್ದು?
ನನ್ನ ನೋಡಿದ ತಕ್ಷಣ ಮಮ್ಮಶ್ರೀ ಅವರೇ ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಹೇಳಿದಾಳೆ.
ಭಾಳ ಖುಷಿ ಪಡಬೇಡ ದೋಸ್ತ. ಅಲ್ಲಿ ಏನ್ ಎದ್ ನಿಂತಾರ ಒಟ್ರಿಗೆ ಹಂಗೆ ಹೇಳಿ ಎದ್ ನಿಂದ್ರಸಿ ಹೇಳಕ್ಕೆ. ಪಾಳ್ಯದಾಗ ಅಟ್ಟು ಮಂದಿ ಅದಾರ, ಅವ್ರನ್ನ ದಾಟಿ ಬರ್ಬೇಕು ನೀ.
ಅಪ್ಪಾಜಿ, ಅಂದ್ರೆ ಅದು ಒಬ್ಬರೇ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ಲವೇ?
ಎಲ್ಲರೂ ಹತ್ತಿ ಅಡ್ಡಾಡು KSRTC bus ಅದು.
ಸಿಟಿ ಬಸ್ಸಾ?
ಬಾಗ್ಲಾಡಿರ್ತಾವ, ಹತ್ತಾರ ಮುಂದಿನ ಬಾಕಲಿ ಹತ್ತೋದು, ಬ್ಯಾಸರ ಅದಾರ ಹಿಂದಿನ ಬಾಕಲಿ ಇಳಿದ್ ಬಿಡುದು.
ಹಂಗಂದ್ರೆ ನಾವೀಗ ಇಬ್ರು ಅವ್ರೆಲ್ಲ ನುಗ್ಗಿಸಿ ಸೆಂಟರ್ದಾಗ ನಿಂತಿರ್ಬೇಕೀಗ.
ನಿನಗೆ ಟಿಕೆಟ್ ಸಿಕ್ಕಿಲ್ಲ, ಕ್ಯಾರಿಯರ್ ಮೇಲೆ ಜೋತಾ ಬಿದ್ದೆ.
ದೋಸ್ತ, ನನಗೂ ಅನ್ಯಾಯ ಮಾಡಾಳಕಿ, ನಿನಗೂ ಅನ್ಯಾಯ ಮಾಡಾಳ.
ಹೌದಪ್ಪಾಜಿ,
ಏನ್ ನಿಮ್ಮ ಮೇಲೆ ಪ್ರಪಂಚದಾಗ ಯಾಕೆ ಗಂಡಸರಿಗೆ ಅನ್ಯಾಯ ಮಾಡಿರ್ಬಾರ್ದಕ್ಕಿ.
ಮಾಡಬಾರ್ದಕ್ಕೆ ಏನ್ ಮಾಡ್ತೀಯ?
ಆಕೆಗೆ ತಕ್ಕ ಸಾಕ್ಷಿ ಮಾಡ್ತೀನಿ ನಾನು. ನಾವು ಸೀರಿಯಸ್ ಆಗಿ ವಿಚಾರ ಮಾಡ್ತೀನಿ ಆಕೆ.
ಬೇಡಪ್ಪಾಜಿ, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡೋದು ತಪ್ಪಾಗತ್ತೆ.
ಯಾಕೋ? ಏ
ಪೊಲೀಸರು ಹಿಡ್ಕೊಂಡು ಹೋಗ್ತಾರಲೆ, ಪಡ್ ಪಡ್ ಬಡ್ದು ಬಿಡ್ತಾರ ಅವರು.
ಅಪ್ಪಾಜಿ, ಅವರು ಬಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ನೀ ಮಾತ್ರ ಕಲ್ಲೇ ಒಗಸ ಸಾಯ ಹೊಡಿತಾರೋ.
ಯಾಕ
ನಾ ಸೀರೆ ಬಗ್ಗೆ ಮಾತಾಡಿದ್ದೆ ಈಗ.
ನೀನು ಅಂದಲ್ಲ ಆಕೆ ಬಂದ್ ನೀನು ತಡ ಮಾಡೋದು ಬೇಡ, ಸೀರೆ ಕಳೆದು ವಿಚಾರ ಮಾಡೋಣಂತ.
ಯಪ್ಪ, ಸೀರೆ ಕಳೆದಲ್ಲ ಮರೆ, ಸೀರಿಯಸ್ ಆಗಿ ಅಂದ್ರೆ ಗಾಂಭೀರ್ಯವಾಗಿ ವಿಚಾರ ಮಾಡೋದು.
ಹಂಗ ಬೇಕಾದ್ರೆ ವಿಚಾರ ಮಾಡು, ಸೀರೆ ಸುದ್ದಿಗೆ ಒಟ್ಟ ಹೋಗೋದು ಬೇಡ.
ಏ ನಾನು ನೋಡಿದಿಲ್ಲ ಹೆಂಗೆ ಅಡ್ಡಾಡ್ತ ಹಂಗಾಸ್ ಬರ್ತೀನಿ ನಾ. ಅಪ್ಪಾಜಿ
ಆದ್ರೆ ಆಕೆ ಸಂಬಂಧ ನಾವಿಬ್ರು ಜಗಳ ದೋಸ್ತಿ ಕೇಳಿಸ್ಕೋದು ಬೇಡ ಗೆಳೆಯ.
ವಾ
ನನಗಿದ್ರೆ ನನಗಿರ್ತಾಳೆ, ನಿನಗಿದ್ರೆ ನಿನಗಿರ್ತಾಳೆ, ಇಬ್ಬರಿಗೆ ಇರ್ಲಿಲ್ಲ ಅಂದ್ರೆ ಸಾಲ್ಕ ನೆತ್ತಾರೊಳಗೆ ಒಬ್ಬನ ತೊಡಿ ಹೊಯ್ಕೋತ ಹೋಗಿರ್ತಾಳೆ. ಆಕೆ ಸಂಬಂಧ ನಾವು ದೋಸ್ತಿ ಕೇಳಿಸ್ಕೋದು ಬೇಡ, ಕಸ್ಕೊಂಡ್ಬಿಡ್ತಾನ.
ಅಪ್ಪಾಜಿ, ನಾನು ಎಲ್ಲ ಮಾತು ಒಮ್ಮೆ ಕಸ್ಕೊಂಡ್ಬಿಟ್ನಿ. ಅಪ್ಪಾಜಿ, ಆಸ್ತಿಯನ್ನು ನುಗ್ಗರಿ ಗಳಿಸ್ಬೋದು, ದೋಸ್ತಿ ಗಳಿಸ್ಲಿಕ್ಕೆ ಸಾಧ್ಯ ಇದೆಯಾ?
ಇದೇ
ಅದಕ್ಕಾಗಿ ಆಸ್ತಿಕ್ಕಿಂತ ದೋಸ್ತಿ ದೊಡ್ಡದು.
ಹಂಗಾದ್ರೆ ನಿಮ್ಮ ಮನಿ ಹೊಲ ನನ್ನ ಹೆಸರ್ಲೆ ಬರೋದು, ನೀವು ಹೊಯ್ಕೋತ ಹೋಗ್ಬಿಡಪ್ಪ.
ಚಿಚ್ಕಂಡಿ ಪೂಲ್ ಮೇಲೆ ನಿಂತು ಏನು ಕೇಳೋದು ಕರೆಕ್ಟಾಗಿ.
ಕೇಳ್ತತ್ ನಿಮ್ಮವ್ರು ಲೇ ದೋಸ್ತಿ ಐತಿರ ಅಷ್ಟೇ. ಕಷ್ಟ ಕಾಲದಾಗ ಯಾರು 10 ರೂಪಾಯಿ ಕೊಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಬಿಡು. ಪಿಂಡ್ರಿ ಮಕ್ಕಳು ಭಾಳ ಮಂದಿದ್ರಿ.
ಓಕೆ, ಬಿಡಿ ಬಿಡಿ.
ಆ ರೊಕ್ಕ ರೂಪಾಯ್ದು ಹೆಂಗಾರ ಇರ್ಲಿ. ಆಕೆ ಅಕಸ್ಮಾತ್ ಬಂದಕ್ಕೆ ನನಗೇನಾರ ಹ್ಞೂ ಅಂದಳಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓಕೆ,
ಅಕಸ್ಮಾತ್ ಆಕೆ ಬಂದಕ್ಕೆ ನಿನಗೇನಾರ ಹ್ಞೂ ಅಂದಳಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಸಾಕು. ಒಂದ ಎರಡು ಸಲ ನಾನ ಸುಮ್ಮನೆ ಹೊಂಟಿನಲ್ಲಿ ಇಲ್ಲಿ ನಾನ ಸುಮ್ಮನೆ ಹಾಕಿನ ಕರಿಬೇಕ ಬಡ್ದು ನನ್ನ ಮಗನ.
ನೀನ ಯಾರೊಬ್ರು ಹೋಗಂತವ
ಏ ಯಾರಲ್ಲ, ಅಕ್ಕಿ ಏನ್ರ ಬಂದು ನನಗೆ ಹ್ಞೂ ಅಂದ್ರೆ ನೀ ಸುಮ್ಮನೆ ಹೋಗ್ಬೇಕು. ನಿನಗೇನ್ರ ಹ್ಞೂ ಅಂದ್ರೆ ಸ್ವಲ್ಪ ಕೃಷಿ ಒತ್ಬೇಕು, ನಾ ಚಲೋ ಆಗೋಲ್ತದ.
ಏನಿಲ್ಲ, ಪಾಟ್ನ ಬಡದ್ ಕಳ್ಸೇ ಬಿಡ್ತಾನ ನಿನ್ನ.
ಹಾ ಹಾ, ಹಂಗಾದ್ರೆ ಅಡ್ಡಿ.
ಹಾ,
ಅಮ್ಮ ತಾಯಿ ಇಳಿದು ಬಾ, ತಾಯಿ ಇಳಿದು ಬಾ.
ನಿಮ್ಮವ್ ಇಲ್ಲೇನು ಹಿಟ್ಟಿನ ಪಲ್ಯ ನೀಡಿಸ್ಕೊಳಕ್ ಬಂದಳ.
ಓ, ವಿಗ್ ತೊಗೊಂಬಂದ್ರೆ ಅಕ್ಕಿ ಯಾಕೆ ಹೊರಗೆ ಬರ್ತಾಳ?
ಮತ್ತ ಅಮ್ಮ ತಾಯಿ ಇಳಿದು ಬಾತಿಲ್ಲಿ ನಿಮ್ಮ ಆಕೆ ಆಗಿಲ್ಲ ಕಿನ್ನು ನಮ್ಮಿಬ್ರಕ್ಕೆ.
ನಮ್ಮಕ್ಕಿ ನಮ್ಮಕ್ಕಿ. ಹ್ಞೂ, ನಮ್ಮಿಬ್ರು ಒಂಬಲಕ್ಕಿ.
ಬರ್ಲಿ ಬರ್ಲಿ.
ಅರೆ ಹಾಡ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನ ರಥವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
हमने तुमको दिल ये दे दिया, ये भी न पूछा लो तुम. ए फैसला जो दिल ने किया, ए फैसला जो दिल ने किया.
ಕ್ವಾರ್ಟರ್ ಕುಡಿಯುವ ಹುಡುಗಗ ನೀನು ಕ್ವಾರ್ಟರ್ ಕುಡಿಯಂಗ ಮಾಡಿದೆ. ಕ್ವಾರ್ಟರ್ ಕುಡಿಯುವ ಹುಡುಗಗ ನೀನು ಕ್ವಾರ್ಟರ್ ಕುಡಿಯಂಗ ಮಾಡಿದೆ.
ವಾಹ್, ಎಷ್ಟು ಚಂದ ನಾರ್ತವ ನನ್ನ ಕೂದಲ.
ನಿಮ್ಮ ಮೌನ ಹ್ಯಾಗ್ನ ಸತ್ತಂಗ ನಾರಗತ್ತಾವು, ಇವ್ನು ಚಂದ ನಾರ್ತಾವ. 10 ರೂಪಾಯಿದ್ದು ಒಂದು ಸಾಬಾನ್ ಪುಡಿಯಾರ ಕೊಡ್ಸ್ ನಿಮ್ಮ ಮೌ ಒಗದು ಒಣಾಕಾರ ಒಣಾಕತ್ತಾಳ ಬಿಸಿಲಿಗೆ ಅದನ್ನ.
ಅಪ್ಪಾಜಿ.
ಏನು?
ಬೇಸ್ ಬರ್ಸಂಗ್ ಸಾವಕಾಶ ಬರ್ಸಂತ ಹೇಳ.
ಯಾಕ?
ಪುಟ್ಯಾಕತ್ತದ.
ಈ ಕಡೆ ಬಿಟ್ಕೋರಪ್ಪ, ಹೇಳಿಂತವ ಹೇಳಿನಿ ಹೇಳಿ ಬಂದಳು ಬಂದಳಕ್ಕೆ ಬಂದಳಕ್ಕೆ.
ಡೋಲ್ಕಿ ಅವ ಬದಲೇ.